ನಮಸ್ತೆ ಮಾತಾಡಗ್ಲ, welcome back to my YouTube channel Nishesvlogs. Friends, ಇನ್ನೇಂಜಿ ಬಾರಿ ಸಂತೋಷದ ವಿಚಾರ ಎಂಜ ನಿಖಲೆ ತಮ್ಮನೇಲಿ ತುದುಪಾರು ಎಂಕಲ್ನ ಊರುಗು ಖಂಡಿಗೆ ಇನಿ daijiworld ಫೇಮಸ್ ಆಯಿನ ಜನ ಸಿ ಕೆ ಪ್ರಶಾಂತ್ ಆರು ಆರೆಲ್ಲ ಆರ್ನ ತಂಡದಕ್ಕೆಲ್ಲ ಬರ್ತೀರಿ. ಈ ಆಟಿದ ತಿಂಗಳು ಆಟಿದ ತಿಂಗಳು ಆಟಿ ಕಳಂಜನ ಬಗ್ಗೆ ಮಾಹಿತಿ ಕೇನಿರಬಾರ್ದು. ಆರು ಎಂಕಲ್ನವರೆಗೂ ಬರೋದಿಲ್ಲ ತೂಕ ಆರು ಎಂಜಿನ ಮತ ಮಾಹಿತಿ ಕೇನಿರು I ನಿಕ್ಲೆಲ್ಲ ತೋಚ್ವಾನ ಒಂಜಿ ಎಲ್ಲಿ ಪ್ರಯತ್ನ ಮಂತೊಂದುಲ್ಲೆ ಪೊಯ್ ತೂಕ. ನಮಸ್ತೆ ಸರ್. ಎಂಕಲ್ನ ಊರಿಗೆ ಬರ್ಪುಣ ಒಂಜಿ ಬಾರಿ ಖುಷಿ ಎಂಕ್ಲಿ. ಮಾತಾಡ. ನಮಸ್ಕಾರ. ನಮಸ್ತೆ. ಮಾತಾಡ. ನಮಸ್ಕಾರ ಸರ್.
ನಮಸ್ಕಾರ.
ಯಾನೊಂಜಿ ಈ ಊರದೊಂಜಿ ಯೂಟ್ಯೂಬರ್, ಎನ್ನ ಚಾನಲ್ದ ಪುದರ್ ನಿಶೇಶ್ ವ್ಲಾಗ್ಸ್ ಅಂದು. ಸರ್, ಎಂಕಲ್ನ ಈ ಒಂಜಿ ಊರುಗು ಬತ್ತು ತುಳುನಾಡ್ದ ಒಂಜಿ ಸರ್ ನಿಖಿಲ್ ಬತ್ತನ ಉದ್ದೇಶ ಪನ್ಪರ?
ಖಂಡಿತವಾಗ್ಲ ದುಂಬತ್ತ ನಿಶೇಶ್ ವ್ಲಾಗ್ಸ್ ಏರ್ ಮಾತ್ರ ಸಬ್ಸ್ಕ್ರೈಬರ್ ಅದಕ್ಕೆ ಮಾತಾಡಲಿ ನಮಸ್ಕಾರ. ನಮ್ಮ ತುಳುನಾಡದ ಆಚಾರ ವಿಚಾರ ಬಹುಶಃ ತೆರೆದಿನ ಪ್ಲೇಯರ್ ಲೆಜ್ಜರು ಬಾರಿ ವಿಶ್ವಮಟ್ಟ ರೀಚ್ ಅಂದ ಸಂಸ್ಕೃತಿ ನಮ್ಮ. ಅಂಚಿನ ಸಂಸ್ಕೃತಿ ಬೇತೆ ಬೇತೆ ಪ್ರದೇಶ ಕನಗ ಬೇತೆ ಬೇತೆ ರೀತಿಯಲ್ಲಿ ದುಂಬರಿಯಿಂದ ಪೋಪುಂಡು. ಇನೀಕಾನಗ ದೇವರನ ಸ್ವಂತ ಊರು ನಮ್ಮ ಕೇರಳ ಅಂದ್ ಪನ್ಪ. ಈ ಕೇರಳಡ್ ಈ ಖಂಡಿಗೆ ಪನ್ಪುನ ಊರು ಅನ್ಕೊಳ್ಳಿ, ಪೆರ್ಲದ ಕೈತಲುಪುನ ಖಂಡಿಗೆ ಪನ್ಪುನ ಊರುಗು ಬೈದ. ಮುಲ್ಪ ನಮ್ಮ ತುಳುನಾಡದ ಬಾರಿ ವಿಶೇಷವಾದ ಆಟಿ ತಿಂಗಳು ಬರ್ಪುನಂಚಿಂದ ಆಟಿ ಕಲಂಜನ ಒಂಜಿ ಕ್ರಮಕುಲು ದಾದ ವಾ ರೀತಿ ಮುಲ್ಪವೇನೆಂದು ಮನ್ಪೇರು, ಐತ ವೇಷಭೂಷಣ ಆದುಪ್ಪು, ಐತ ಬಾರ್ದನ ಆದುಪ್ಪು, ಐಕ ಉಪಯೋಗಿಸಿನ ಪರಿಕರ ಆದುಪ್ಪು, ನೆತ್ತ ಬಗ್ಗೆ ಒಂಜಾತ್ ದಾದ ಬದಲಾವಣೆ ಉಂಡು, ಮುಲ್ಪಗ್ಲ ನಮ್ಮ ಅಲ್ಪಗ್ಲ ದಾದ ವ್ಯತ್ಯಾಸ ಉಂಡು, ಒಂಜಾತ್ ನಮ್ಮ ತುಳುವೆರಿಗೆ ನಮ್ಮ ಮಕ್ಕಳಿಗೆ ತಿಳಿಪಡುವ ಉದ್ದೇಶಕ್ಕೆ ಇಂಕುಲು ಮಾತ್ರ ಒಂಜಿ ಟೀಮ್ ಕಟ್ಟು ನೀಡೆ ಬೈದ. ತೂಕ ಐತ ಬಗ್ಗೆ ಏನಾತು ಪೊಲಬು ಕೊರದು ಪೋಪ ನಿಕ್ಲೆ.
ಸರಿ ಸರ್, ಸರಿ ಸರಿ.
ಬನ್ನಿ.
ಐದು ವರ್ಷ ಫಸ್ಟ್ ಗೊತ್ತಿಲ್ಲ ಈ ವರ್ಷ. ಹ್ಞೂ.
ಸೊಲ್ಮೆಲು. ಮೂಡಾಯಿ ಘಟ್ಟ ಸಾಲರ್ದು ಪಡ್ಡಾಯಿ ಕಡಲ್ ಮುಟ್ಟ, ಬಡಕಾಯಿ ಬಾರ್ಕೂರುಡ್ದು ತೆಂಕಾಯಿ ನೀಲೇಶ್ವರ ಮುಟ್ಟ, ಪೊರ್ಲ ಪೊರ್ಲ್ಯದ ಸಂಪುಲ್ಲ ಜಾಗೆ ಉಯ್ಪುಲ್ಲ ಸೀಮೆ ನಮ್ಮ ತುಳುನಾಡದ ಆಚಾರ ವಿಚಾರ ಒಂಜಾತ್ ಪರತಿರಿದ ಪರಪೋಕದ ವಿಚಾರಣೆಗೆ ತೆರಿಪಾವನ ಪ್ರಯತ್ನ ಇನಿತ ಆಟಿ ಕಲೆಂಜೆ ವಿಶೇಷ ಹೆಗ್ಗೆಣೆಂಕುಲು ಮಲ್ಪೆರಲ್ಲ. ಮಂದುಲೆ ತುಳುನಾಡದ ಆಚಾರ ವಿಚಾರ ಇನಿಕಾನಾಗ ದೇಶ ವಿದೇಶಡು ಮಾನಾದಿಗೆ ಪಡೆನವು. ಆಂಡ ಇಂದುವೇ ತುಳುನಾಡದ ಆಚಾರ ನಮ್ಮ ದೇವೆರ್ನ ಸ್ವಂತ ನಾಡು ಒಂದು ಪನ್ಪ ತೆಂಕಾಯಿದ ಊರು ಕೇರಳದ ನಾಡು ಎಂಚ ನಡಪುನು ಪನ್ಪನ ವಿಶೇಷನೆ ಇನಿತೆ ಗೆನೆಗ್ಲೆಗೆ ತೆರಿಪೇರಲ್ಲ. ಈ ಆಟಿ ಕಲೆಂಜದ ಪೊರ್ಲು ನಮ್ಮ ತೆಂಕಾಯಿ ರಾಜ್ಯಡು ಎಂಚೊಂಡು ಪನ್ಪುನ ಪ್ರಯತ್ನ ಆಗ್ಬೋಡಾದು ಎಂಕುಲು ತೆಂಕಾಯಿದ ಪೆರ್ಲದ ಊರದ ಕೈತಲುಪುನಂಚಿನ ಖಂಡಿಗೆ ಗ್ರಾಮಗು ಬೈದ. ಮೂಲಿನಿ ವಿಶೇಷವಾದ ಆಟಿ ಕಲೆಂಜ ನಡೆಪೆರಂಡು ಐತ ಒಂಜಾತಿ ವಿವರಣೆ ತೆರಿಪೇರಲ್ಲ. ನಮ್ಮೊಟ್ಟಿಗೆಲ್ಲೇರು ಆ ಪುಟ್ಟಪ್ಪ ಖಂಡಿಗೆ ಮೇರೆ ಇನಿತ ಈ ಆಟಿ ಕಲೆಂಜ ಬಗ್ಗೆ ಒಂಜಾತಿ ವಿಚಾರ ನಮಗೆ ತೆರಿಪೇರಲ್ಲ. ಸೊಲ್ಮೇಲನ.
ಆ ದುಂಬತ್ತ ನಮ್ಮ ತುಳುನಾಡು ನಡಪನಂಚಿಂದ ಬರಿ ಪೊರ್ಲುದ ಸಂಸ್ಕೃತಿ ಆಟಿ ಕಳಂಜೆ. ಆಟಿದ ಪೊರ್ತುಡು ಬರ್ಪನಂಚಿನ ಮಾರಿ ಸೀಕನ್ ದೂರ ಮನ್ಪರಿ ಆಟಿ ಕಳಂಜೆ ಬಗಟ ಜತ್ತು ಬರ್ಪೇರು ಮನ್ಪುನ ನಂಬಿಕೆ ನಮ್ಮ. ಇನಿ ಕನಗಿ ತೆಂಕಾಯಿ ನಾಡಿಡ್ಲ ಈ ಆಟಿ ಕಳಂಜೆ ನಡತೊಂದುಂಡು ಅತೆ. ಆ, ನಮ್ಮಲ್ಪ ನಡಪುನ ಆಟಿ ಕಳಂಜೆಗ್ಲ ಮುಲ್ತ ಆಟಿ ಕಳಂಜೆಗ್ಲ ವ್ಯತ್ಯಾಸದಾಲ ಉಂಡತ್ ಒಂಜೇ ಲಕ್ಕ ನಡಪುನವು?
ನಮ್ಮಲ್ಪ ನಿಕ್ಲ್ನ ಅಂಚಿದ ಕರ್ನಾಟಕ ನಿಕ್ಲ್ನ ಅಂಚಿದ ಕರ್ನಾಟಕದಾಗಲ ಈ ಕಾಸರಗೋಡು ಜಿಲ್ಲೆ ಇಲ್ಲ ಕೆಲವು ವ್ಯತ್ಯಾಸ ಉಂಟು.
ಹ್ಮ್. ಹ್ಮ್.
ನಿಕ್ಲ್ನ ಅಂಚಿ ಕೆಲವು ವೇಷಭೂಷಣ ಅಥವಾ ಅಕ್ಲ್ನ ಪಾಡ್ದನ ಸಂಧಿ ಪಾಡ್ದನ ನಿಕ್ಕಿಗಳ ಅಂಚಿಲ ಪನಿ ವ್ಯತ್ಯಾಸ ಉಂಟು.
ಹ್ಮ್. ಹ್ಮ್ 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 ಸಂಧಿಡಾದು ಪಡಿ ವೇಷಭೂಷಣ.
ಅಂಚ ಅಂಚ ಹಾಂ ವ್ಯತ್ಯಾಸ ಉಂಟು.
ಇನಿ ಕಾನಾಗ ಮೇರು ಪುನೀತ್ ಕೃಷ್ಣ ಅದೇ ಮೇರೆ ಆಟಿ ಕಲಂಜದ ಒಂದು ಮಂದಿರ. ಇತ ಆಟಿ ಕಲಂಜೆ ವೇಷ ಪಾಡ್ನಾಗ ದುಂಬು ಇತ ಪಾಡ್ನಾಗ ಅದನ್ನ ಕ್ರಮಕುಲದಾಲ ಉಂಡ ಎಂಚ ಒಂದು ಮನ್ಪೊರ?
ತುಂಬ ಅಪ್ಪ ಮನ ಕಾರ್ ಬರ್ತದೆ ಲೈಟ್ ಏರಲ್ಲ ಹಿರಿಯಕ್ಲ ಫೋಟೋ ಮುಗಿದ ಹಿರಿಯಕ್ಲ ಫೋಟೋకు ಕೈ ಮುಗಿದು ಅಪ್ಪ ಮನ ಕಾರ್ ಬರ್ತದೆ ಬನ್ನ.
ಹ್ಮ್. ಹ್ಮ್. ಪ್ರದೇಶ ನಿಕಲ ಈ ಆಟಿ ಕಲಂಜೆ ಕಟ್ಟುವ ಸಮುದಾಯದ ಪುರ ಸೀಮಿತ ಆದುಂಡು ಅಂತ ತೆರಿಯನಿಗೆ.
ಮೂಲಿ ಕಾಸರಗೋಡು ಕೇರಳದ ಕಾಸರಗೋಡು ಜಿಲ್ಲೆ ಇರ್ತಂಡ ಮಲಯಾಳದಾಗಲಿ ಪಣಿಕರ್ನಕ್ಲು ಪಂಡ ಪಣಿಕರ್ ಮಲ ಮಲ ಮಲವ ಸಮುದಾಯ ಅಥವಾ ಪಣಿಕರ್ ಬೊಕ್ಕ ಒಣ್ಣನ್ನಕ್ಲು ಬೊಕ್ಕ ಅವೇ ಒಣ್ಣನ್ ಮಲವ ಮಡಿಕೆದಾಯ ಮೂಜಿ ಸಮುದಾಯದಕ್ಲು ಕಟ್ಟುವೆ.
ಹ್ಮ್. ಹ್ಮ್. ಪಣಿಕ್ಕಾರ್ ಪನ್ಪುನ ಸಮುದಾಯ. ಹ್ಮ್. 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 ಈ ಪ್ರದೇಶ ಈ ಭಾಗಡು ಈ ಮೂಜಿ ಸಮುದಾಯ ಈ ಆಟಿ ಕಲಂಜೆ ಪನ್ಪುನ ಆ, ಸಾಮಾನ್ಯವಾದ ಆಟಿ ಕಲಂಜೆ ತಿಂಗೊಲ್ದ ವಾ ನೆಡ್ದು ಶುರು ಆಪುನು ಓಡೆ ಮುಟ್ಟ ನಡಪುನು?
ಸಂಕ್ರಮಣ ಕರೀದು ಆಟಿ ಒಂಜಿರ್ದು ಶುರು ಆಪುಂಡು.
ಹ್ಮ್. ಆ ಆ ನೀರ್ದೆ ನಿಕುಲು ಮುಲ್ಪ ಶುರು ಮಲ್ಪುನು.
ಆನಿರ್ದು ಅವೇ ಅವು ಎಂಚ ವ್ಯವಸ್ಥೆ ಉಂಡು ಎಂಚ ಅಕ್ಲೆಗ್ ಅನುಕೂಲ ಬರ್ಪುಂಡು ಅಂಚ.
ಯಾತ್ ವಾ ಮಾತ ರೀತಿದ ಬಣ್ಣ ಉಪಯೋಗ ಆಪುಂಡು ನೆಕ್ಕ್?
ಬಣ್ಣ ಕೆಂಪು, ಕಪ್ಪು, ಹಳದಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ದುಂಬುದ ಕಾಲೊಡುದು ಮಾತ ಓಲೆತ್ತಿಜಿ ಈ ಬಣ್ಣ ಪೊಡಿಕುಲು ಮಾತ. ಆ ಕಾಲೊಡು ಈ ಆಟಿ ಕಲಂಜೆ ಎಂಚ ಬಣ್ಣನ ಗಳಸೊಂದಿತ್ತು?
ದುಂಬುದ ಕಾಲೊಡು ಎಂಕಲ್ನ ಅಜ್ಜೆರ್ನ ಕಾಲೊಡು ಅಕ್ಲೆ ಒಂಜೆಂಡ ಕಲ್ಲರ್ದಲ ಪನ್ಪುನಂಚಿನ ತಿಕ್ಕೊಂತು ಕಲ್ಲುಂಡ ಕಲ್ಲುದ ಲೆಕ್ಕ ಐನ್ ಕೊಂತಲ್ಪ ಐನ್ ಗುದ್ದುದು ಐನ್
ಹ್ಮ್. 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 ಕಲ್ಲನ ಗುದ್ದುದು.
ಕಲ್ಲು ಅರ್ಧಲನೆ ಉಂಡು ಅರ್ಧಲನೆ ಕಲ್ಲು ಅರ್ಧಲ ಉಂಡು ಇಂಚಿನ ಇತ್ತದ ಫ್ಯಾನ್ಸಿ ತಿಕ್ಕುನ ಅಂಚಿನ ಅತ್ತ್.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಐನ್ ಗುದ್ದುದು ಐನ್ ಪೊಡಿ ಮನ್ಪೊಡು. ಬೊಕ್ಕ ಕೆಂಪು ಕಪ್ಪು ಬೊಲ್ದುಗು ಕೆಂಪು ನಮ್ಮ ಇತ್ತೆ ಇಂಚಿನ ಇಂಗ್ಲಿಕ ಅಂದ್ ಪನ್ಪತ ಆ ಕೆಂಪು ಆ ಇಂಗ್ಲಿಕದ ಬದಲು ನಮಕ್ ಸಾದಿಡ್ ಪೋನ ಒಂಜಿ ಸಾದಿ ಕಲ್ಲು ತಿಕ್ಕುಂಡು ಕೆಂಪುದ ಕಲ್ಲು.
ಇಂಗ್ಲಿಕ್ಕ ಅಂದ ಪನ್ಪ ಕೆಂಪು ಬಣ್ಣ. ಹ್ಮ್. ಹಾ ಹಾ.
ಐನ್ ಕೊಂತು ಕಲ್ಲುಡು ಅರೆತುದು ಕೆಂಪುಗು ಐನ್ ಉಪಯೋಗ ಉಂಟು ಅಂತಾರೆ.
ಹ್ಮ್. ಹ್ಮ್.
ಬೊಕ್ಕ ಕಪ್ಪುಗು ನಮ್ಮ ಮಜ್ಜಿ ಉಂಡದೆ ನಮ್ಮ ದಿಕ್ಕೆಲ್ದ ಮಜ್ಜಿ ಆ ಮಜ್ಜಿನ ಅರೆತು ಅಂಚ ಮಲ್ತೊಂತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಬೊಲ್ದುಗು ಬಡದು ನಮ್ಮ ಸುಣ್ಣ ಉಪಾಯ ಸುಣ್ಣದ ಕಲ್ಲು ಸುಣ್ಣ ಸುಣ್ಣದ ಕಲ್ಲ ನಮ್ಮ ಸುಣ್ಣ ಏಪಲ ಉಪ್ಪುಂಡತೆ ಇಲ್ಲಗ್ ಬಚ್ಚಿರೆ ತಿನ್ಪುನಕ್ಲೆಗ್ ಅವೇ ಸುಣ್ಣನು ಐಕ್ ಭಯಂಕರ ಉಷ್ಣ ಆಪುನ ಐಕ್ ಚೂರು ಮಜ್ಜಿಲ ಸೇರ್ಸೊಂತಾರೆ ನಾವು ಆ ಉಷ್ಣತೆ ಕಡಿಮೆ ಆವರೆ ಬಡದು ಮಜ್ಜಿ ಸೇರ್ಸಂಡ ಕಡಿಮೆ ಚೂರು ಮಜ್ಜಿ ಪಾಡ್ದು ಐನ್ ಉಪಯೋಗ ಅಂತ ಮೂಜೇ ಬಣ್ಣ
ಸುಣ್ಣದ ಕಲ್ಲನ್ನು ಅರತ್ತದು ಅವೇನೆ ಮಣ್ಣು. ಹಾ ಸುಣ್ಣ ಹಾ ಹಾ ಹಾ. ಹ್ಮ್. ಹ್ಮ್ ಹ್ಮ್. ಉಷ್ಣದ ಪ್ರಮಾಣ ಐನಾತ್ ತಗ್ಗಡು ಪನ್ಪುನ ಉದ್ದೇಶಡು. ಹ್ಮ್. ಹ್ಮ್.
ನಾಲ್ ಬಣ್ಣ ಅಂಚಿನ ಕೆಂಪು, ಕಪ್ಪು, ಬೊಳ್ದು, ಮಂಜಲ್, ಹ್ಞೂ ನಾಲ್ ಬಣ್ಣ.
ಹ್ಮ್ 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 ಈ ಈತ್ ಬಣ್ಣನ ಉಪಯೋಗಿಸುವ
ಬೊಕ ಇತ್ತೆಂಚ ಇತ್ತೆ ಫ್ಯಾಷನ್ ಇತ್ತೆಂಚ ಇತ್ತೆ ಕೆಲವು ಕೋಡಿಲಿ ಇತ್ತೆ ಅನಿವಾರ್ಯವಾದ ಇತ್ತೆ ಅಂಡ ಸಾಂಪ್ರ ಸಾಂಪ್ರದಾಯಿಕವಾದ ಇತ್ತೆ ಕೆಲವು ಅಳವಡಿಸಿದ್ದಾರೆ.
ಅದಿತ್ತ ಅನಿವಾರ್ಯ ನಮಕ್ ದಯಪಂಡ ಅಂಚಿಂದ ಬಣ್ಣಲ ಒಂಥರ ಸಾಧ್ಯ ಐತಿ.
ಜನ ಇತ್ತೆ ಯಕ್ಷಗಾನದ ಶೈಲಿಡ್ ಬಣ್ಣಗಾರಿಕೆ ತುಂಬ ಕೆಲವು ಕೋಡಿಲು ಅಂದ್ರೆ ದುಂಬುದ ಬಣ್ಣಗಾರಿಕೆಲ್ಲ ಇತ್ತದ ಬಣ್ಣಗಾರಿಕೆಲ್ಲ ಏತ ಒಂಜಿ ವ್ಯತ್ಯಾಸ ಉಂಟು.
ಹ್ಮ್ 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 ದುಂಬುದ ಬಣ್ಣಗಾರಿಕೆ ಅಂದ ಈ ರೀತಿ ಪಂಡಾರ ದುಂಬುದ ಬಣ್ಣಗಾರಿಕೆ ವಾ ನಮೂನೆಡ್ ಮಂತಿತ್ತಾರೆ ಒಂಜಿ ಅಂದಾಜು ಪನೊಲಿಯ ಸುರುಕು ಮೋನೆಗೆ ಪೂರ್ ಮಂಜಲ್ ಬಣ್ಣ ಪಾಡುವೆರು.
ದುಂಬುದ ಬಣ್ಣಗಾರಿಕೆ ನಮ್ಮ ಮೋನೆಗೆ ಮಂಜಲ್ ಪಾಡುವೆರ್, ಬೊಕ್ಕ ನಮ್ಮ ಕಣ್ಣದ ಕಣ್ಣ ಹುಬ್ಬು ಬರೆಪೆರ್, ಕಣ್ಣದ ಅಡಿಕೆ ಬರ್ತಾರೆ.
ಆ ಹುಬ್ಬು ಬರೆ ಪೇರು, ಕಣ್ಣದ ಅಡಿಕೆ ಬರೆ ಪೇರು. ಹ್ಮ್ ಹಾ ಹಾ ದಾಸ ಬೊಟ್ಟು.
ಬೊಕ್ಕ ಒಂಜಿ ಬೊಟ್ಟು ಒಂದಕ್ಕೆ ದಾಸ ಬೊಟ್ಟು ಮನ್ಪಡೆ, ದಾಸ ಬೊಟ್ಟು ಅತ್ತು ದಾಸ ಬೊಟ್ಟು ಉದ್ದ ನಮ್ಮ ಹಾಂ ದಾಸ ವಿಷ್ಣು ವಿಷ್ಣುನಾಮ ದಾಸ ಬೊಟ್ಟು.
ಹ್ಮ್ ಆ ಪಂಡ ಇಂಚ ಉರುಂಟಾದು ಪುಂಡ ಉದ್ದಾಗ ವಿಷ್ಣುನಾಮ ಅಂದ್ ನಮ್ಮ ಯಕ್ಷಗಾನ ಬಳಸನೆ ಅಂಚಿಂದ. ಆ ಹ್ಮ್
ಬೊಕ್ಕ ಮಂಡಿಗೆ ಐತ ನಮ್ಮ ಗಲ್ಲಂಡದು ಐಕ್ ಒಂಜಿ ಕಪ್ಪು ಬಾರ್ದು ಐನ ಸುತ್ತಲ ಬೊಲ್ದು ಬಾರ್ದು ಅಂಚನೆ ಬೊಕ್ಕ ಅಲ್ಲಂದ್ರೆ ಮೀಸೆ.
ಹ್ಮ್ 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 ಆ ಮೀಸೆ ಬಿಡ್ಪೇರು.
ಹಾಂ ನೀವು ಅಂಚಿಗೆ ಪೋಂಡ ನಿಕಲ್ನ ಕರ್ನಾಟಕ ಕೆಲವು ಪ್ರಾದೇಶಿಕವಾದ ಐಕ್ಲ ಗಡ್ಡದ ಲೆಕ್ಕ ನಮ್ಮ ಅಂಚಿನ ದಡ್ ದಡ್ಡ ಪಾಲಿನ ದಡಪಾಲಿನ ಉಂಟಿಗೆ ಆ ಗಡ್ಡದ ಲೆಕ್ಕ ಏನು ಗಡ್ಡದ ಇರ್ತಾರೆ ಕೆಲವು.
ಹಾ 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 ಬರಪೇರು. ದುಂಬುದ ಕಾಲಡು ಸರಳವಾದ ಒಂಜಿ ಚುಕ್ಕೆದ ಮೂಲಕ ದಾಸ ಬೊಟ್ಟುದಾದ ದೀದ್ ಆ ವೇಷಭೂಷ ವೇಷ ಅಂತಂತಾರೆ. ಇನಿ ಕಾನಾಗ ಅವು ಎಂಚ ಬದಲಾತನು ವಾ ರೀತಿ ಬಣ್ಣಗಾರಿಕೆ ಮನ್ಪೇರು
ಇತ್ತೆ ಪಂತ್ ಎಡ್ಡೆ ಶೋಕ ಬೋಡು, ಗಂಭೀರ ತೋಜೊಡು, ಐಕ್ ಬೋಡು ಯಕ್ಷಗಾನದ ಶೈಲಿ ಒಂತೆ ಸೇರ್ಪ ಅಳವಡಿಸಿದೆ.
ಅಳವಡಿಸರು. ಇನಿತ ಪಂಡ ಕಾಲ ಬದಲಾತನು ಮೊಕ್ಲೆಗ್ಲ ಇತ್ತ ಹೊಸತನದ ಅರಿವುಂಡು ತೂಪೇರು ಒಂಜಾತಿ ಯಕ್ಷಗಾನದ ಬೇತೆ ಬೇತೆ ಐತ ಬಣ್ಣ ಅಕಲ್ನ ಸಾಮರ್ಥ್ಯ ಬಣ್ಣಗಾರಿಕೆದ ಸಾಮರ್ಥ್ಯ ಮಿತ್ತೆ ಬಣ್ಣ ಉಪ್ಪು
ಆಂಡ ಸಾಧಾರಣ ಎಂಕಲ ಮೂಲೆ ಪೂರ ಸಾಂಪ್ರದಾಯಿಕ ಬಣ್ಣನೆ ಎಂಕಲ ಬುಡ್ದು ಪೋಪುಜಿ.
ಬುಡ್ದು ಪೋಪುಜೇರು ಅವೇ ಚಿತ್ರಣನ ಆಯ್ನದು ಕೊರ್ಪೇರು ಅದೇ. ಆ ತುತ್ತೈತ ಮಾತ ಎಂಚ ಉಪ್ಪುನು ದುಂಬೆ ಎಂಚ ಸುರು ಎಂಕ್ ದುಂಬುದ ಪನ್ನೆ.
ತುತ್ತೈತ ಕಲಂಜ ದುಂಬುದಲ ತಿರಿ ತಿರ್ತಾಯಿ ಪೂರ ಅಲಂಕಾರ ಪೂರ ತಿರುತ್ತಾಯಿ
ಹ್ಮ್ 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 ಮೈಕ್ ಪೂರ ತಿರಿ ಇನ್ನೊಂದು ಕಟ್ಟೊಂದು.
ತಿರಿ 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 ಬೊಕ್ಕ ಮೈಕ್ ಅಂಗಿ ಪಾಡುನು, ಅಂಗಿದ ಮೇಲೆ ತಿರಿ
ಹಾ ಹಾ ಇತ್ ಹಾ ಹಾ ಕೆಂಪು ಬಣ್ಣದ ಇತ್ತೆಲ್ಲ ಅಂಚೆನೇನ.
ಕೆಂಪು ಬಣ್ಣದ ಅಂಚನೆ ಅವೇ ನಡತೆ
ಹ್ಮ್ ಹ್ಮ್ ತಿರಿತ ಬೇಲೆ ಮನ್ಪುರ ಆ ತಿರಿನ ಬೇಲೆ ನಿಜ ಮುಲ್ಪ ತೋಜೊಂದು ನಿಕ್ಲೆಗ್ ವೀಕ್ಷಕರಿಗೆ ತುಲೆ ಬಾರಿ ಪೊರ್ಲುದ ಒಂಜಿ ಅದ್ಭುತವಾದ ಮಿಷನ್ ಕಟ್ಟಿಂಗ್ ಅದನ್ಪ ಆ ಟೈಪುಡು ಒಂದೇನೆ ಕಟ್ಟು ಮಂದಿರ ಅದೇ ಇದೆಂದೇನೆ ಒಂಜಿ ಕಾಲಡು ಮಂತೊಂದು ಇತ್ತೆರೆ ಅವು ಬದಲಾವಣೆ ಅದು ಇನಿಕನ ಇಂಚೆತ್ನ ಇಂದೇನಿತ್ತ ನಿಕಲ ವಂಶದ ವಂಶ ಎಂಚ ಕಲ್ಪೊಂದು ಪೋಪರ ಈ ತಿರಿತ ಬೇಲೆ ನಿಜವಾದ ಕಷ್ಟದ ಬೇಲೆ ಅದೇ ಒಂದು ಎಂಚ ನೆತ್ತ ಬಗ್ಗೆ
ತೂತೆ ಐಕ್ ಒಂದು ಜಿಂಜಿನ ತೂತೆ ಕಲ್ಪನೆ ಮನ್ಪುನೆ ಎಂಚ ತೂಪುನೆ ಅನುಭವ ಅನುಭವ
ಅನುಭವಡು ಕಲ್ಪೋಡು ಕಲ್ಪಾದ ವರ್ಪುನತ್ತು ಆಯ ಉಮೇದಡು ಕಲ್ತದ ಅನುಭವ ಆಗ ಬರ್ಪುನತೆ. ಆ ತಿರಿತೈತ ಆರಂಭ ಎಂಚ ಒಂಜಿ ತಿರಿ ಎಪ್ಪರ ಎಂಚಿನ ಪುರ ಮನ್ಪಡ ಇಕ್ ಪನ ನೀರುಡು ಮಾದಾಯರುಂಡ ಎಂಚ ತಿರಿತ ಬೇಲೆ ಸಿಗುತ್ತದೆ ವಾ ಆಕೃತಿ ಬೋಡು ಅವೇನು ಮಂತನೋಡು.
ಇಜ್ಜಿ ತಿರಿದೆತ್ತನ ಏನಾರ ಹಾಂ ಅವೇ ಆಕೃತಿ ಎಂಚ ಬೋಡು ನಮಕ್ ಎಂಚ ಒವ್ವೇ ಐತ ಆಕೃತಿ ಮನ್ಪೊಡು ಆ ರೀತಿಡ್ ಮಂತೊಂದು ಉಪ್ಪುನೆ.
ಇತ್ತ ಒಂಜಿ ಆರ್ಟಿಕಲ್ ಒಂದು ಇತ್ತೆ ಈ ಶೇಪ್ ಮಂದರ್ ನಿಕುಲು ನಿಕ್ ಬೇತೆ ಬೇತೆ ಬದಲಾವಣೆ ಉಂಡ ಬೇತೆ ಬೇತೆ ಕಡೆ ಒಂಜಿ ಏಲಕ್ಕ ಉಪ್ಪುನ ಸಾಧಾರಣವಾದ ಸರ್ವೇ ಸಾಮಾನ್ಯವಾದ.
ಐನ ನೆಟ್ ವ್ಯತ್ಯಾಸ ಉಪ್ಪು, ಅಳತೆಡ್ ವ್ಯತ್ಯಾಸ ಉಪ್ಪು, ಆಯಡ್ ವ್ಯತ್ಯಾಸ ಉಪ್ಪು.
ಹ್ಮ್ ಹ್ಮ್ ಆಯೋಡು
ಬೊಕ ಐನ ಐನ ನೆಕ್ಕ್ ಸಜೆಪ್ಪು ಪನ್ಪೆರ್ ಉಂದುನತೆ ಸಜೆಪ್ಪು ಪನ್ಪೆರ್ ನಮ್ಮ cutting ಸಜೆಪ್ಪು ನಮ್ಮ ತುಳು ಸಜೆಪ್ಪು ಪನ್ಪೆರ್.
ನೆಕ್ ಸಜೇಪು ಆ ಕಟ್ಟಿಂಗ್ the place ನಮ್ಮ ದಾದಂತ ಸಜೇಪು ಒಂದು ನಮ್ಮ ತುಳುಟು ಪನ್ಪ. ಆ
ಐನ ಕೆಲವು ವ್ಯತ್ಯಾಸ ಉಂಟು, ಕೆಲವು ಐನ ಡಿಸೈನ್ ಇತ್ತೆಂಚಿನ ಐನ ಆಕೃತಿ ವ್ಯತ್ಯಾಸ ಉಪ್ಪುಂಡು.
ಹ್ಮ್ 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 ಹ್ಮ್
ಮುಲ್ಪ ಉಂದು ಮುಲ್ಪ ಪರ್ಪಲ ಒಂಜಿ ಕೊರಿಯೆರೆ ಆಪುಂಡು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮತ್ತು ಉಗುರು ಉಂಡದೆ, ಈ ಉಗುರುದ ರೀತಿ ಎಲ್ಲ ಕೊರಿಯರ ಉಂಟು.
ಹ್ಮ್ ಹಾ ಹಾ ಉಗುರುದ ನಮ್ಮನೆ ಎಡ್ಲ ಮನ್ಪೆರೆ ಅಪನತೆ ಬೇತೆ ಬೇತೆ ಈ ನಮಕ್ ಓ ನಮ್ಮ ಒಂಜಿ ಇಂದು ನಾಲೆಜ್ ಉಂಟು ಐತ ಪ್ರಕಾರ ಡಿಸೈನ್ ಕೊರದು ಮನ್ಪರ ಅದೇ. ಆ, ಸಾಧಾರಣವಾದ ಈ ತಿರಿತ ಬೇಲೆ ಐತ ಆ, ಸೊಂಟ ಕಟ್ನ ತಿರಿ ಅದು ಒಂಜಿ ಏತ್ ಗಂಟೆ ದೆತ್ತುಂಡು ಒಂಜಿ ತಿರಿತ ಬೇಲೆ ಒಂಜಿ ಆಟಿ ಕಾಲಂಜಿ ಎಪ್ಪಿದಾಗನಾಗ ಐತ ತಿರಿ ಬೇಲೆ ಏತ್ ಪೊರ್ತು ಸಾಧಾರಣ ತಿರಿತ ಬೇಲೆಗೆ.
ಅದೇ ಒಂಜಿ ಗಂಟೆ ಬೋಡು ಸರಿ, ಒಂಜಿ ಗಂಟೆ ತಿರಿತ ಬೇಲೆ.
ಹ್ಮ್ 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 ಇದೆ ನಿಕಲ ಆಟಿ ಕಳಂಜೆ ಒಂಜಿ ಊರು ಊರು ಪೋಪುನ ಪೊರ್ತು ನಿಕಲ ಒಂಜಿ ತಂಡಡಿ ಏತ್ ಜನ ಉಪ್ಪುವೆರ್? ಏತ್ ಜನದ ಕೂಟ ಒಂದೊಂಜಿ ಪಿದರ್ನಾಗ
ರಡ್ಡೆರ್ದು ನಾಲ್ ಮುಟ್ಟ
ನಾಲ್ ಮುಟ್ಟ ಆ ರಡ್ಡು ಜನಕ್ಲ ಮಲ್ಪರೆ ಆಪುಂಡು.
ರಡ್ಡು ಜನನೇ ಪಾರ ನೋಡ. ರಡ್ಡು ಜನ ನಾಲ್ಕು ಜನ ಪೋಪುನಂಚ ನಮ್ಮ ದೂರ ಪೋನಾಗ ಅಲ್ಪರ್ತು ಕೊರ್ಪುನಂಚಿನ ಸಾಲ ಕೊರ್ಪುನ.
ಹಾ ದಾಲ ಅಂಡಲ ಪಡಿ ಕೊರ್ಪುನ ಅಂಚಿಂದ ಪೊರ್ತುಡು ಅವೇನು ಪತ್ತೊಂದು ಬರ್ರೆ.
ಹಾಂ, ಐನು ಪತ್ತು
ಇನಿ ಕನಗ ಆಟಿ ಕಲಂಜ ಇಂಚಿತ್ತಿನ ಪ್ರಾಯ ಆಯೋರ್ತು ಬೊಕ್ಕನೆ ಕಟ್ಟರೆ ಅಂಚದಾಲ ಕ್ರಮಕುಲುಲನ
ಅಂಚದಲ್ಲಿ ದುಂಬಂಡ ಎಲ್ಲೆ ಜೋಕುಲು ಕಟ್ಟಡ.
ಆಡಿ ಅಂದ್ ಯಾನ್ಲ ತೆರಿದಿ ಬೊಕ್ಕ.
ಎಲ್ಲೆ ಜೋಕುಲು ಎಲ್ಲಿಯ ಜೋಕುಲನ ತುಯ್ಯರ್ಲ ಪೋಪುನ.
ಹ್ಮ್ ಹ್ಮ್ ಹ್ಮ್
ಇತ್ತೆ ಅಂಚಿನ ಶಾ ಇತ್ತೆಂಡ ಶಾಲೆಗೆ ಪೋಪುನ ನಿರ್ಧಾರ ಶಾಲೆ ಜೋಕುಲು ಎಲ್ಲಿ ಜೋಕುಲು ತಿಕ್ಕುಜಿ.
ಹ್ಮ್ ಹ್ಮ್
ಅಂಚಾದ ಕೆಲವು ಸರ್ತಿ ಮಲ್ಲ ಜೋಕುಲ್ಲ ನಾವು ಆ ಸಾಂಪ್ರದಾಯ ಒರಿಯೋಡು ಮನ್ಪುನ ಉದ್ದೇಶ ಪ್ರಕಾರ ಉದ್ದೇಶದ ಅಂಚ.
ಮಲ್ಲಾಕುಲ್ಲ ಒಂಜಿ ರೀತಿಡ್ ಪನ್ಪುನಂಡ ನಿಕುಲು ದೈವ ಆರಾಧನೆ ಮನ್ಪುನಕುಲು, ದೈವದ ನೇಮ ಕೋಲ ಅಂದು ಮನ್ಪುನಕುಲು. ನಿಕ್ಲೆ ಒಂಜಿ ಪ್ರಾಥಮಿಕ ಶಿಕ್ಷಣದ ಕಲಂದು ಆಪುನತೆ ಜೋಕ್ಲೆಗ್ ಎಲ್ಲೊಡೆಯ ನಲಿಕೆ ಎಂಚ, ಸಿರಿತ ಅಂದು ಬೇಲೆ ಎಂಚ, ಅತನ ತೆಂಬರದ ಸಂದಿಲು ಪಾರ್ದಲು ನೇನು ಕಲ್ಪರಲು ಒಂಜಿ ಅವಕಾಶ ಆಟಿ ಕಳಂಜ ಮೂಲಕ ಅಕ್ಲೆಗ್ ತಯಾರಾವೊಂದು ಇತ್ತೆರ್ ಅಕುಲು.
ಅಂದ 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 ಆ ಪೋಡಿಗೆಲ್ಲ ಪೋನ್
ಕೋಡಿಗೆಲ್ಲ ಪೋಪುಂಡು ಆ ಗರಡಿದ ನಲಿಕೆ ಎಂಚ ಒಂದು ಎಂಚ ಒಂಜಿ ಪತ್ತು ಜನ ಇದ್ರೆ ಎಂಚ ಅಂದು ಮನ್ಪುನು ಮನ್ಪುನ ಧೈರ್ಯ ಕೊರ್ರೆ ಆ ಆಟಿ ಕಳಂಜ ಮಂದೊಂದಿತ್ತಾರೆ. ಇನಿ ನಿಕಲಿತ ಸಮುದಾಯಡ್ ಮುಲ್ಪ ಈ ಪ್ರದೇಶಡು ನೇಮಲ ಅಂದು ಮನ್ಪಾರ್ ವಾ ದೈವದ ಮತ ಮುಲ್ಪ ನಿಕಲ್ನ ನೀಟ್ ಮನ್ಪಾರ್?
ಮುಲ್ಪ ಜಾಸ್ತಿ ಧೂಮಾವತಿ ಬೊಕ್ಕ ಮಲ್ರಾಯಿ ಬೊಕ್ಕ ಅಣ್ಣಪ್ಪ ಪಂಜುರ್ಲಿ.
ಹ್ಮ್ ಹ್ಮ್ ಹ್ಮ್
ಅಣ್ಣಪ್ಪ ಪಂಜುರ್ಲಿ ವರ್ಣ ಮುಲ್ಪ ವರ್ಣಾರ ಪಂಜುರ್ಲಿ ಅನ್ಪುನ ಕುಪ್ಪೆ ಪಂಜುರ್ಲಿ, ಕುಪ್ಪೆ ಪಂಜುರ್ಲಿ.
ಹ್ಮ್ ವರ್ಣಾರ ಪಂಜುರ್ಲಿ. ಹಾ ಹ್ಮ್
ಬೊಕ್ಕ ಕಲ್ಲುರ್ಟಿ, ಮೂಕಾಂಬಿಕೆ ಗುಳಿಗೆ, ಕ ಗುಳಿಗೆ, ಕೊರಗಜ್ಜೆ, ಬೊಕ್ಕ ಬಿಳಿಚಾಮುಂಡಿ.
ಹ್ಮ್ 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 ಇದು ಆಟಿ ಕಳಂಜ. ಈ ಆಟಿ ಕಳಂಜೆ ಪನ್ಪುನೆತ ಹಿನ್ನೆಲೆ ದಾದ? ಈ ಆಟಿ ಕಳಂಜೆ ಪಂಡ ಏರು ಒಲ್ಪ ನೆತ್ತ ಬಗ್ಗೆ ಚೂರು ಪಾರ್ದಾನದ ಪ್ರಕಾರ ನಿಕಲ ಸಂಧಿಯ ಪ್ರಕಾರ.
ಆಟಿ ಕಳಂಜ ಪಂಡ ಪಾರ್ದಾನ ಪ್ರಕಾರ ಅವು ಒಂಜನ ಪಾರ್ದಾನ ಪ್ರಕಾರ ನಮ್ಮ ಮಾಯಂದ ಅರಸು ಮಗೆ ಎಂದು ಅಲ್ಲ ಪನ್ನಗ ಮಾಯದ ಅರಸು ಮಗೆ.
ಹ್ಮ್
ಮಾಯದ ಅರಸು ಪಂಡ ಎಂಕಲ್ನ ಅಭಿಪ್ರಾಯ ಪ್ರಕಾರ ಅಂಚನ ಅರಸು ಪಂಡ ಬೆಳ್ಳಿ ಬೆಟ್ಟದ ಅಂಚಿನ ಶಿವನ ಆ ಈಶ್ವರ ದೇವರನ ಒಂಜಿ ಗಣ ಹಾಂ ಅಂಚನೆ ಎಂಕಲ್ನ.
ಉಲ್ಲಾಕುಲು ಈಶ್ವರ ದೇವಿ ಗಣ ಅಂದ. ಆ, ಈಶ್ವರ ದೇವಿಯರು ಭೂಲೋಕದ ಅಧರ್ಮ ತನ್ನ ಬರ್ಪುಣ ಅನ್ಯ ಅಂತ ಅಡೆಪೆರ ಬಡದು ಮಿತ್ತ ಲೋಕರ್ದು ತೀರ್ಥಲೋಕ ಕಡಪುನ ತುಳುನಾಡು ಆಟಿ ಕಳಂಜೆ ಬರ್ಪುನ ಪೊರ್ತುಡು ದಾದ ಒಂಜಾತ್ ಜೋಲಿಗೇಡ ಪತ್ತೊಂದು ಬರ್ಪೆ ಬರ್ಪೆ ಇತ್ತ ಬಗ್ಗೆ ದಾದ ಪನ್ಪರ್ ಇರು? ಇತ್ತ ಭೂಮಿಡ್ ಬರ್ಪುನ ಸೀಕ ಸಂಕಟ ದೂರ ಮನ್ಪರ ಬರ್ಪೇರು. ಇತ್ತ ಒಂಜಿ ಇಲ್ಲಡೆ ಪೋಪರ್ ನಿಕುಲು ಸುರುಕು ಪೋದಲ್ಪ ದಾದ ಮನ್ಪರ್?
ಸುರುಕು ಕಳಂಜ ಬತ್ತಂದು ಆಟಿ ಕಳಂಜ ಬತ್ತಂದು ಅಕಲ್ಲ ಇಲ್ಲ ಇಜ್ಜಿ ಇಜ್ಜಿ ಇದು ಆತನ ಅಕ್ಲು ಮನ್ಪೆರ್ ಹಾಂ ಸೇವೆ ಆಡೋದು.
ನಿಕುಲು ದುಮ್ನಾನಿ ಪೋದು ಪನಿಯರ ಉಂಡಾತ ಆನಿಯೆ ಸೀದಾ ಪೋಪುನಿ. ಹಾ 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 ಸೇವೆ ಒಳಗೆ ದಾದ ಅವಡ ಇಲ್ಲದಕ್ಕೂ ದಾದ ಕಂತ ದೀಪ ದೀವ ಅಂಚ ದಾಲ ಇಂಚ ಕ್ರಮಕೊಂಡು
ಆ ಸೇವೆ ಆಯಿಂದ ಅಕ್ಲು ಕೆಲವು ಕೆಲವು ಇಲ್ಲದಕ್ಕೂ ದೀಪ ಇಡ್ಪೆರ್.
ಇಲ್ಲದಕ್ಕಂತೆ ದೀಪ ಹಾಕಲು ಪೊತ್ತಾವ.
ಹಾಂ, ದೀಪ ಬೊಕ್ಕ ಹ್ಞೂ ಸೇವೆ.
ಹಾ ಹ್ಮ್ ಸೇವೆ ವಾ ರೀತಿ ಆಪುಂಡು ಪಂಡ ಪಂಡ ಪಾರ್ದನ ಪಾಡ್ದು ಹಾಂ ಹಾಂ ತೆಂಬರೆ ಬೊಟ್ಟೊಂದು ಪಾರ್ದನ.
ಪಾಡ್ದನ ಪಾಡ್ದನ ಉಂಟು. ತಂಬರೆ ಬರ್ತದೆ, ತಂಬರೆ ಬರ್ತದೆ.
ಇತ್ತ ಮೇರೆಗ್ ಇನಿ ಸುರು ಪಾಡ್ನ ಮೇರತೆ.
ಹ್ಞೂ ಇನ್ನು ಏಳು ಸುರು.
ಹಾಂ ಈ ಓಡು ಸುರು ಪಾಡ್ದನೆ ಮೇರೆಗಿತ್ತ ಸಿ ಎಂಚ ಕಲ್ಪದ ಈ ನಲಿಕೆ ಅದು ಪಾಡು ಆತನ ಇತ್ತ ವಿಚಾರ ಪಡ ಎಂಚ ನಿಕುಲು ಕಲ್ಪವನ ಕ್ರಮ ಕುಂದಲ
ಅಲ್ಲ, ಐಕ್ ದುಂಬೇನ ಅಲ್ಲ ಕಟ್ನೆ ಮುಂಚೆ ತೂಪೆ ಒಟ್ಟಿಗೆ ಈ ದಿಟ್ಟ ಉಪ್ಪುನ ಕೆಲವೊಂಜಿ ಇಲ್ಲಡೆ ಪೋಪೆರದೆ ಅಪ್ಪ ಮೆಕ್ಕೆಲ್ಲ ಬರ್ತಾರೆ ಜೋಕುಲ ಅದು ತೂಪೆ.
ಒಟ್ಟಿಗೆ ಬರೋಡು. ಹಾಂ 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 ಇತ್ತೆ ಏತು ಪೊರ್ತು ಇತ್ತೆ ಕಾಂಡ ಇತ್ತ ವೇಷ ಏತು ಏತು ಗಂಟೆಗೆ ಶುರು ಆಪುನ ಕ್ರಮ ಕ್ರಮ ಪ್ರಕಾರ ನಿಕ್ಲು ನಿಚ್ಚಲ ವರ್ಷ ವರ್ಷಲ ಮನ್ಪುನಕುಲು ಏತು ಪೊರ್ತುಗು ಕಾಂಡ ಶುರು ಮನ್ಪುನು ಏತು ಗಂಟೆ ಪಿದ ಇಂಚ ಉಪ್ಪುನ ಐತ
ಹ್ಞೂ ಅದರೊಂದು ಎಂಟು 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 ಒಂಬತ್ತು ಗಂಟೆದಲ್ಲ ಶುರು ಮಾಡುದು.
ಕಾಂಡೆ ವೇಷಗ ಕುಲ್ಲುನ ಪಿದಾಡ್ನ
ಹಾಂ, ಪತ್ತರ ಓ ವೇಷ ಪಿದ ಅದು ಎಂಟು ಗಂಟೆಗೆ ಒಂಬತ್ತು ಗಂಟೆ ಇರ್ದ ಉಳೈದು ವೇಷ ಅದು ಫುಲ್ಲು ಸಾಧಾರಣ ಪತ್ತು ಪತ್ತರ ಕನ ಬಿದನು.
ವೇಷ ಆದ ಅವಡು ತಯಾರಾದ. ಹ್ಮ್ ಹಾಂ ಪಿದಾರ್ದು ಹಳ್ಳಿದ ಪುನಗ ಇಲ್ಲ ಪೋದು ಏತು ಗಂಟೆ ಮುಟ್ಟ ಸಾಧಾರಣ ಪೋಪಾರ ಈ ಸೇವೆ ಏತು ಗಂಟೆ ಮುಟ್ಟ ನಾವು ಒಂದು
ಹಾಂ, ಸಾಧಾರಣ ಮನ ಈ ಕಟ್ನಂಚಿನ ವೇಷದಾಗಿ ಏತ್ ನಡಪೇರೆ ಏತ್ ಮಾಡ ಹಳ್ಳಿಯೆಲ್ಲ ನಡಪೇರೆ
ಹ್ಮ್ ತ್ರಾಣ ಏತಂದ್ರೆ ಅದಕ್ಕೆ ತಂಕೆ ಏತದ ಅದು ತಲುಪ ಇತ್ತ ಕೈತಲ ಪ್ರತಿ ಇಲ್ಲಗ ಪೋಪರ ಇಂಚ ನಿರ್ದಿಷ್ಟವನ್ನೆಲ್ಲ ಸೂಚನೆ ಕೊಡ್ದು ಪೋಪನ ಪ್ರತಿ ಇಲ್ಲಡ ಪೋಪ.
ಪ್ರತಿ ಇಲ್ಲ ಪ್ರತಿ ಪ್ರತಿ ಇಲ್ಲಡೆ ಕೊಡು. ಹಾಂ, ಒಂಜಿ ಪರಿಸರ ಸುಮಾರು ಇತ್ತ ಇಲ್ಲದ್ದು ನಾವು ಒಂಜಿ ಇಲ್ಲು ಬುಡಂದೆ ಪೋಡು.
ಹ್ಮ್ ಹ್ಮ್ ಆ ದುಂಬು
ಆ ಇಲ್ಲದ ನಡುಟು ಒಂಜಿ ಪತ್ತು ಒಂಜಿ ಒಂಜಿ ಪರಿಸರ ಒಂಜಿ ಪತ್ತು ಇರುವ ಇಲ್ಲದ ಆ ಇಲ್ಲದ ಅಲ್ಪ ಒಂಜಿ ಭೂತಸ್ಥಾನ ಇತ್ತು ಅಕ್ಲೆ ಒಂಜಿ ಆ ಪರಿಸರ ಒಂಜಿ ಭೂತಸ್ಥಾನ ಬರ್ಲಪ್ಪುಂಡು.
ಹ್ಮ್ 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 ಜಾಗೆಗೆ ಸೇರ್ನಂಚಿಂದ.
ಆ ಇಲ್ಲು ಜಾಗೆ ಸೇರಿದ ತುಂಬ ಅಡೆ ಬೋಡು ಗಿಟ್ಟ ನಮ್ಮ ನಮಕ್ ಗಿಟ್ಟ ಇಲ್ಲು ಪೋನಾನೆ ಒಂಜಿ ಗಿಟ್ಟ ಇಲ್ಲು ತಿಕ್ಕುನಂಡ ಆ ಇಲ್ಲಡೆ ಬರಲಿ ಆ ಭೂತಸ್ಥಾನದ ಅಲ್ಪ ಒಂಜಿ ಚೂರು ಸೇವೆ ಮಂತದ್ದು ಬಾಕಿ ಇಲ್ಲ ಕ್ರಮ ಅಂಚ
ಹಾ ಹ್ಮ್ ಅಲ್ಪ ಬೋದಲ್ಲಿ ಸೇವೆ ಅವಡು. ಹಾ ಸೇವೆ ಹ್ಮ್ ಹ್ಮ್ ಆಟಿ ಕಳಂಜಿಗೆ ಪನ್ನಾಗ ಪಡಿ ಕೊರ್ಪುನ ಕ್ರಮ ಉಂಡು ನಿಕಲ್ನ ಸೇವೆ ಅದು ಇಂಚಿನ ಮಾತ ಪಡಿ ವಾರೀತಿ ಪಡಿ ಕೊರ್ಪೇರು.
ಕ್ರಮ. ಬಾರದ ಬಾ ಕೆಲವು ಬಾರ್ ಕೊರ್ಪೇರು, ಅರಿ ಕೊರ್ಪೇರು, ತಾರೆ ಬೊಕ್ಕ ಬಾಕಿ ಪಣ
ಹ್ಮ್ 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 ಪಣವು ಆಗಲ ಭಕ್ತಿ ಅನುಸಾರ ಆಕಲು ಕೊರ್ಪುನ ವಿಚಾರ.
ಹಾಂ ನಿಶ್ಚಿತವಾಗಿ ಇತ್ತಂದೇ ಇರ್ತದೆ ಅಕ್ಲೆ ಏತ್ ಮನಸ್ಸು ತೋಜಿ
ಸಾಧಾರಣ ಇತ್ತೆ ಆಟಿ ತಿಂಗೊಳ್ಡು ಆಟಿ ಪೂರ್ತಿ ಪ್ರತಿ ಒಂಜಿ ಮುಪ್ಪ ದಿನ ನಿಕಲ್ ನಡಪುನಾತ್ ಈತಿ ದಿನ ಅಂದ್ರೆ ನಿಕುಲು.
ಇಜ್ಜಪ್ಪ.
ಹ್ಮ್
ಆಟಿ ಮುಪ್ಪನ ಬಾರ ಮನ ಆಟಿ ಮುಪ್ಪದೆಲ್ಲ ಪೋಪಣ ಎಂಕ್ಲೆ ಜಾಗ ಉಂಟು, ಆತು ಜಾಗ ಉಂಟು ಹೋರಾಪಿ
ಹಾ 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 ನಿಕುಲು ಸಾಧಾರಣ ಏತ್ ದಿನ ಮನ್ಪರ್ದು?
ಒಂಜಿ ಅವೇ ಶಾಲೆ ಎಡೆಟ್ ಅಲ್ಲ ಒಂಜಿ ಪತ್ತು ಇರುವ
ಹಾ ಮೂಲ ಉದ್ದೇಶವನ್ನ ನಮ್ಮ ಸಂಪ್ರದಾಯ ಎಲ್ಲ ಒಂಜಿ ಒರಿಯೋಡು ಪನ್ಪುನ ಗಮನಲ ನಿಕಲ್ನ ಉಪ್ಪುಂಡು ಅತೆ.
ಸಂಪ್ರದಾಯ ಓರಿ ಬೊಕ್ಕ ಒಂಜಿ ಬೊಕ್ಕ ಎಂಚಿನಂಡ ದುಂಬುದಕ್ಲು ಎಂಚಿನ ಮನ್ಪಿನಂಡ ಈ ಆಟಿಕಳಂಜಿ ಪೋಪ ಏತ್ ವಾ ಪ್ರದೇಶದ ಪೋಪುಂಡ ಆ ಜಾಗ ಅವು ಫಲವತ್ತಾದ ಇಪ್ಪುಂಡು, ಅಲ್ಪ ಸೀಕ್ ಸಂಕಟ ದೂರ ಆಪುಂಡು.
ಹ್ಮ್ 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 ಹ್ಮ್
ಒಂದು ಅಂಚಿನ ಒಂಜಿ ಆ ಉದ್ದೇಶದಿದ್ದೇ ಮನ್ಪಿನ ಅಂಚಿನ ಒಂಜಿ
ಆ ಊರು ಬರ್ಪುನ ಸಂಕಟಲು ಮಾರಿ ಸೀಕುಲು ನೇನು ಮಾತ ಆಟಿ ಕಲಂಜೆ ಬರ್ತದೆ ಆ ತೆಂಬರ ಸೊರಟು ಬಟ್ಟುದು ಕೊನಪೇರದು ಮನ್ಪುನ ನಂಬಿಕೆ ತುಂಬದು.
ಇತ್ತೆಲ್ಲ ಪೋಯಿನ ಪನ್ಪೆರ್ ನಿಕ್ಲು ಬರ್ಪುಜರ್ ದಾನೆ ಬರ್ಪುಜರ್ ದಾನೆ ಬರ್ಪುಜರ್ ಪಂಡ ಇತ್ತೆ ಪೋರಾಪುಜಿ ಅದೇ ಕೆಲವು ಪೋಪುನ ಕಡಿಮೆ, ಕೆಲವು ಪನ್ನೆರ್ದ ಪೋಂದು.
ಹ್ಮ್ ಹ್ಮ್ ಹಾ ಹಾ ಹಾಂ ಹಾಂ. ನೆತ್ತ ಕೊಡೆ ತಲಕ ಒಂಜಿ ಮಂದ ಅಂದೇನು ವೈಟ್ ಮಂತುಪ್ಪು ನಿಕುಲು ಪನೆ ವೈಟ್ ವಾ ಈರೇಟ ಅಂತ
ಇಂದು ಪಣೆ. ಹ್ಞೂ ಅದು ಪಣೆ ಪಣೆ ಮರ ಉಂಟು.
ಪನೆ ಮರತ ಈರೇಟ.
ಹಾಂ, ಪಣೆ ಮರದ ಒಲಿ.
ಹಾಂ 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 ಐತ ಒಲಿಟು ಮನ್ಪುನಂಚಿನ ಇತ್ತೆ ಸಾಧಾರಣ ಮುಲ್ಪದ ಇತ್ತ ಈ ಬ ಈ ವಿಭಾಗಡು ಈ ಆಟಿ ಕಲಂಜೆ ನಮ್ಮ ಮನ್ಪ ನಿಕ್ ಅನ್ಯ ಧರ್ಮೇರ್ನಲ ನಿಕ್ ಇಲ್ಲಡ್ ಬೋದು ಮನ್ಪುನ ಅಂದುಂಡ ತಕುಲ್ದಾಲ ಮನ್ಪುನ ಅಂಚದಾಲಜ್ಜಿ
ಅನ್ಯ ಧರ್ಮದ ಅಡಿಗೆ ಪೋಪುನ ಕ್ರಮ ಇಜ್ಜಿ.
ಕ್ರಮ ಇಜ್ಜಿ.
ಹಾಂ, ಅನ್ಯ ಮತ ಪೋಪುನ ಕ್ರಮ ಇಜ್ಜಿ.
ಹಾಂ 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 ಪೋಪುನ ಕ್ರಮ ಇಜ್ಜಿ. ಹಾಂ ಹಾಂ ನಮ್ಮ ಇಲ್ಲ ಪೋಯರೆ ಬಲ್ಲಿ.
ಪೋರ್ಲ ಪೋರ್ಲ ಬಲ್ಲಿ.
ಹಾಂ ಹಾಂ ಹಾಂ
ಟಿವಿ ಇಜ್ಜಿ.
ಈ ಬಾರ್ಡರ್ ದಿಂಚಿ ಬೇತೆ ದೈವ.
ಒಂದೊಂಜಿ ಒರಿತಲ್ಲ ಫಿನಿಶಿಂಗ್ the finishing.
ಚಕ್ಕು.
ಕದಂಬ ವನಟು ಕುಲ್ಲುನ ದೇವಿ ಈರ್ ನೇಮ ಕಲಟು ಒಂಜಾತ ಸೇವೆ ಮಂತ ಒಂಜಾತ ವರ್ಷದಿಂದ ಸೇವೆ ಮಂತಲ್ಲಿ ಈ ವಾ ಪ್ರಾಯೋಡಿ ಈರ್ ಸುರು ಮಲ್ತ ನೇಮ ಕಟ್ಟರೆ ದುಂಬತ್ತ
ಒಂಜಿ ಮೂವತ್ತ ನಾಲ್ಕು ವರ್ಷ.
ದುಂಬು ಅಪ್ಪಗಿರೆ.
ಹತ್ತು ಮೂವತ್ತ್ನಾಲ್ಕು ವರ್ಷ ಆನಗನೇ ಶುರು ಮಾಡಿದೆ. ಎಂಕ್ ದುಂಬು ಶುರು ಮಾಡಿದ್ದೆ.
ಆ ಹಾ ಹಾ
ನಾನು ನಾನು ಶಾಲೆಗೆ ಹೋಗಿದ್ದೆ.
ಹಾ ಹಾ ಹಾ
ನಂಗೆ ಅವು ಈ ನೇಮದ ಒಂಜಿ ಪನಿ ಪನಿ ಪಿರವತ್ತೆ ಆತ ಅಂಚತ್ ಯಾನ್ ನೇಮಗು ಪೋರೆ ಜೀವನ ಒಂಜಿ ಹಾಂ ಹಾಂ ಅಂಚ ಇತ್ತಂದೆ ಅಂಚನೆ ಪೋವೊಂದೇ ಇದ್ದೇನೆ.
ಆ ಕಾಲದ ಬಂಗ ಬದುಕು ಪುರ ತೂದು ಆ ಈ ರತಿ ಯಾನ್ ಬೇತೆ ದಾಲ ಮಲ್ಪೊಡು ಪನ್ಪುನ ಉದ್ದೇಶ ಇರಿತಾರೆ.
ಅಂಚನೆ ಒಂಜಿ ಮೂವತ್ತ್ನಾಲ್ಕು ವರ್ಷ ಆನಗ ಅಪಗ ಎಂಕ್ ಅಮ್ಮೆರೆಗ್ ಹುಷಾರಿದ್ದಾನೆ ಹುಷಾರಿದ್ದಾನೆ ಅಪಗ ಒಂಜಿ ಇತ್ತೆ ಪಲತ ಹಾಂ ನೇಮ ಕೇಪು ಕೇಪು ಖಂಡಿಗೆ ಆರು ಆರೋಗ್ಯದ ದೃಷ್ಟಿ ಪಂಡಿಂದು ವಾಯಿನದರ ಇತ್ತೆ ಪಲತ್ತಾಜೆ ಉಂಡಜೆ.
ಹ್ಮ್ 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 ಆರ್ಲ ಮುಲ್ಪ ನೇಮ ಮಾತ ಕಟ್ಟುದು ಅರ್ನ ಪುದರ್ ಒಂಜಿ ತೆರಿಪಲ ಜನಕ್ಕೆ ಕೇಪು ಪನ್ಪುನಾರ್. ಆ ಹ್ಮ್ ಹ್ಮ್ ಪೆಲತ್ತಾಜೆ. ಹ್ಮ್ ಹ್ಮ್
ಹಾಂ, ಪಲತ್ತಾಜೆ ಸ್ವಲ್ಪ ಆರಿಗೆ ಪಲತ್ತಾಜದ ಬಲೆ ಅಲ್ಪ ಉಂಡೇರು ನಾನು ನೇಮ ಕಟ್ಟೋಡು.
ಹ್ಮ್
ಅಪ್ಪ ಯಾನಂಡೆ ಏನು ಅನ್ಪು ಎಂಕಂಡ ಇಂಕ ಅನುಭವ ಇದ್ದೇನೆ ಕಡಿಮೆ.
ಹ್ಮ್ ಹ್ಮ್ ಈ ರಂಜಿ ಗಮನ ಎಲ್ಲ ಕೊರ್ದಿತ್ತಿಜಾರು ಐತ ಬಗ್ಗೆ ತೆರಿಯರೆಲ್ಲ ಪೋದಿತ್ತಿಜಾರು.
ಅಲ್ಪ ಭಟ್ರು ಅಲ್ಪದ ಕಡಿಮೆ ಬಂದು ಹಾಂ ಕಮ್ಮಿ. ಅಪ್ಪ ನಾನು ಅರುಂಡೆ ಭಟ್ರು ಬಂಡೇರು ಅವು ಪೂರ್ತಿ ಅವು ಈ ಮನ್ಪುಡು ಬಂಡೇರು.
ಹ್ಮ್
ಅಂಚೆನ ಅಲ್ಪ ಫಸ್ಟ್ ನೇಮ ಕಟ್ಟಿನ ಐಕೆ ತುಂಬ ಬೇತೆ ಎಲ್ಲೇ ಕಲ್ಲುರ್ಟಿ ಮೀನು ಕಟ್ಟುದುಪ್ಪೆ.
ಹ್ಮ್ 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 ಅನಿವಾರ್ಯ ಸಂದರ್ಭಡು ನೇಮ ಕಟ್ಟರೆ ಶುರು ಮಲ್ದಾರ.
ನೇಮ ಒಂದು ಕಟ್ಟಿನ ಅಲ್ಪ ಫಸ್ಟ್ ಅನಿವಾರ್ಯ ಸಂದರ್ಭ ಐದು ಬುಕ್ಕಾನೆ ಅವೇ ಫಸ್ಟ್ ನಮ್ಮ ರಾಜೇಂದ್ರ ಮಲ್ರಾಯ್
ಸುರುಕು ಕಟ್ಟಿನ ದೈವ ಮಲರಾಯಗ ಕಟ್ಟ್ಯಾರ. ಐದು ಬೊಕ್ಕ ಸತನ ವಾ ಮಾತ ದೈವಲೆಗೀರು ನೇಮ ಕಟ್ಟೊಂದಿತ್ತಾರೆ.
ಐದು ಧೂಮಾವತಿ ಧೂಮಾವತಿ ಕಟ್ಟೊಂದಲ್ಲ ಬೊಕ್ಕ ಮುಲ್ಪ ಚೆಂಬರ ಕಾಣದ ಏನು ಒಂಜಿ ದೈವ ಉಂಟು ಆ ಬೇರೆ ಕಟ್ಟೊಂದಾನೆ.
ಹ್ಮ್ ಹ್ಮ್ ಹ್ಮ್
ಐದು ಬುಕ್ಕ ಯಾನ್ ಕಟ್ಟೊಂದು ಚೆಂಬರ ಚೆಂಬರ ಕಾಣದ ಅರ್ಥಾತ್ ಮಲ್ರಾಯನೆ.
ಹ್ಮ್
ಹಾಂ, ಮಲ್ರಾಯನೆ ಅಲ್ಪ ಆ ಪ್ರಾದೇಶಿಕವಾದ ಹಾಂ ಚೆಂಬರ ಕಾಣತ್ತ ಎಂಪುನ ಚೆಂಬರ ಕಾಣದ ಅನ್ಪುನ ಜಾಗೆಗೆ ಅಲ್ಪ ಬತ್ತದ ನೆಲವು ನೀಡಿದ್ರೆ ಚೆಂಬರ ಕಾಣತ್ತಾಯೇ ಆ ದೈವ ಬತ್ತಿನ ಮಲ ಮಲ ಮಲರ್ ಹಾಂ ಅದೇ ಬರ್ತದೆ.
ಮಲರಾಯನೆ ಪುದರ್ ಮುಲ್ಪಾನಾಗ. ಹಾ ಹಾ ಆ ಪುದರ್ಡ ಅವೇನು. ಹ್ಮ್ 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 ಮಲಾರ ಬುಡುರ್ದು ಬತ್ತಿನ ಮಲರಾಯ ಅದೇ. ಇತ್ತೆ ತುಳುನಾಡದ ದೈವರಾಧನೆ ಚರ್ನಕ್ಲಿಗೆ ಅಜಲು ಪನ್ಪುನ ಪುನ ನೇಮ ಕಟ್ಟನಕ್ಲಿಗೆ ಈ ಅಜಲು ಮೊಕ್ಲೆ ಈ ಅಜಲ್ ಮುಲ್ಪಲ ಅವೇ ಕ್ರಮ ಉಂಡ ಮುಲ್ತ ಇಂಚ ಅಜಲ್ದ ಕ್ರಮ ಪುರ ಈರೆಗು ಪುರ
ಅಜಲ್ ಕ್ರಮ ಒಂಜಿ ಎಂಕ್ಲೆ ಮುಲ್ಪ ಒಂಜಿ ಖಂಡಿಗೆ ನಾಲ್ ಗ್ರಾಮ ನಾಲ್ ಗ್ರಾಮ ಉಂಡು ಎಂಕ್ಲೆ.
ಹ್ಮ್ ಹ್ಮ್
ನಾಲ್ ಗ್ರಾಮದ ಚಾಕರಿ ಉಂಟು.
ಅಂಚ ನಾಲ್ ಒಂಜಿ ಎನ್ಮಗಜೆ ಬೊಕ್ಕೊಂಜಿ ಕಾಟೋಕೆ
ಹ್ಮ್ ಹ್ಮ್ ಓ ಗ್ರಾಮ ಮಾತ ಬರ್ತದೆ? ಹಾಂ. ಹ್ಮ್.
ಬಾಡೂರು
ಹ್ಮ್.
ಮೈರೆ ಶೇನ್ ಶೇನ್
ಹಾಂ ಹಾಂ ನಾಲ್ಕು ಗ್ರಾಮಲ್ಲದ ಇರ ಗಜಲು ಉಂಡು. ಅಲ್ತ ನಾಲ್ಕು ಗ್ರಾಮಕ್ಕೆ ಸೇರಿನ ದೈವಲೆಗೆ ಇರ ಸೇವೆಯನ್ನು ಮಲ್ಪಾರ. ಇನಿ ಅದು ಆನಿದ ಕಾಲೋಡು ಒಂಜಿ ನೇಮದ ಕಾಲಕ್ಕೆ ಪೋನಗ ಅಕಲ್ನೊಟ್ಟಿ ಅಕಲ್ನ ಬೊಡೆದಿನ ಕುಲ ತಾಪೆನ ಕುಲ ಕುಲ ಪಾದನ ಮನ್ಪುನ ಕ್ರಮ ಮಾತ ಇತ್ತದು.
ಇತ್ತು ಇನಿಕನ ಚೂರು
ಇನಿಕನಗ ನಿಕಲ್ನ ಇಲ್ಲದ ಕುಲ ಎಂಚ ಸೇರುವೇರ ನೆಕ್ ಅತ್ ಕಾಲಕ್ಕೆ ತಕ್ಕ ಅವಲ ಬದಲಾವಣೆ ಬೈದು.
ಅವು ಬದಲಾದ ಕಡಿಮೆ
ಹಾಂ ಹಾಂ ಅಕಲು ಆ ನೇಮದ ಕಾಲಕ್ಕೆ ಬರ್ಪೇರ ಅಕಲು?
ಬರ್ಪೇರು ಬರ್ಪಣ ಆ ದುಂಬದ ಒಂಜಿ ಪದ್ಧತಿ ಪ್ರಕಾರ ಸಂಧಿ ಪಾಡ್ದನ ಭಾಗವಹಿಸುವರು.
ಆಕಳು ಅಕಲು ತಿರಿತ ಬೇಲೆಗೆಲ್ಲ ಸೇರೊಂದಿತ್ತೀರ ಅಂದತೆ ಆ ಕಾಲಡು?
ಸೇರೊಂದು ಆಯ್ತು ತೀರ್ಥ ಬೆಲೆಗೆ ಚೂರು ಚೂರು ಸೇರ್ಬೇಕು ಇತ್ತೆಲ್ಲ.
ಹಾಂ ಹಾಂ ಇತ್ತೆಲ್ಲ. ಹಾಂ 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 ಇತ್ತೆ ಈ ಪಾರ್ದನ ಸಂಧಿ ಮಾತ ಇರ್ನ ಜೋಕ್ಲೆಗ್ ಇರ್ನ ಇಲ್ಲ ಎಲ್ಲಿಯ ಪ್ರಯೋಜನ ಮತ್ತೆ ಇರ್ ಕಲ್ಪನದಲ್ಲ ಅಂದು ಮಂದರ?
ಇಜ್ಜಿ ಇಜ್ಜಿ ಅವು ನಮ್ಮ ಕೇಂದ್ರ ಕೇಂದ್ರ ಬೇತೆ ಕಲ್ಪ ಐಕ್ ಪ್ರತ್ಯೇಕವಾದ ಕ್ಲಾಸ್ ಅಥವಾ ಯಕ್ಷಗಾನ ಕ್ಲಾಸ್ ಉಂಟು, ನಾಟ್ಯ ಯಕ್ಷಗಾನ ನಾಟ್ಯ ಕ್ಲಾಸ್ ಉಂಟು.
ಹಾಂ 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 ಇದು ನೇಮದ ಕಲಟು ಬತ್ತದ ಅಲ್ಪನೆ ತೂದು ಕೇಂದು ಕಲ್ಪೊಡಾಯನ ವಿಚಾರ ಅದೇ.
ಕ್ಲಾಸ್ ನೇಮದ ಕಲಟಿ ಬತ್ತ ಅಲ್ಪನೆ ತೂದು ಕೇಂದ್ರ ಕಲ್ಪ
ಇತ್ತೆ ಮುಲ್ಪ ಏರೆಗ್ ಮಾತ ನೀರ್ನ ವಿಷಯ ಮುಲ್ಪ ಏರ್ ಮಾತ ಕಲ್ತಿದ್ದೇವೆ ಮೆಗ್ಗನಕ್ಲೆ ಮಾತ ಸಾಧಾರಣ ಆಟಿಗಲಂಜೆ ಇಲ್ಲಡಿಲ್ಲಡ ಪೋಪರ ಐತ ಕ್ರಮಕುಲದಾಲ ವಿಧಿ ವಿಧಾನ ಪುರವು ಮನ್ಪರ್ ಕಡೇಕ್ ದಾದ ಪರ ಇಂಚ ಮುಗಿತಲ ಅಂದ ಇಂಚ ದುಪ್ಪುನ
ಮಗ್ಗೇನಕುಲು ಮುಗಿತಲಾದ ಒಂಜಿ ಆಟಿ ಕಲಂಜ ಪೂಜೆ ಉಂಟು ಲಾಸ್ಟ್ ಕಡೆಯಿಕಲು ನಾವು ಮುಲ್ಪನೆ ಮನ್ಪುನೆ ಪಂಡ ಒಂಜಿ ಅಟಿಲ್ ಪೂರ ಮನ್ಪುನು ಐಕ್ ಕುಡು ಮೀನು ಮನ್ಪುದು ಏರು ಕಲಂಜ ಹಾಂ ಕುಡು ಮೀನು ಮನ್ಪುನು ಕಜ್ಪು ಮನ್ಪುದು ಕುರುಮುಪ್ಪು ಮನ್ಪುದು ಏರು ವೇಷದಲ್ಲಿ ಕಲಂಜ ಕಟ್ಟದೇನ ಆಯನ ಕುಳ್ಪಾಯರುಂಡು ಮನೆ ಮನೆ ಇರಬಾರ್ದು ಆಗ ಬಳಸದು ಆಯ್ ಉಣ್ಣಿಯರುಂಡು ಅಲ್ಪ
ವಾ ರೀತಿ ನಡಪುನವು? ಹ್ಮ್ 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 ಕುಡುಬಲಸುನ ಕ್ರಮ. ಹಾಂ ಹ್ಮ್ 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 ಹಾಂ ಪಂಡ ಒಲ್ಪರ್ದು ಪಿದಾಡುವಾರ ಅಲ್ಪನೆ ನಡಪಂಜ ಕ್ರಮ ಮಾತ ಇಲ್ಲ ಗಿಲ್ಲಗ ಪೋದು.
ಐಕ್ ಹಾಂ ಅಲ್ಪ ಅಲ್ಪ ಐಕ್ ದುಂಬು ಐಕ್ ದುಂಬು ಬಳಸಿರುಂಡು ಬಳಸದು ಐಕ್ ಪ್ರಾರ್ಥನೆ ಪೂರ ಮಾಡಿರುಂಡು ಬುಕ್ಕಂಬೆ ಬಳಸದು ಐನು ಉಂಡು ಕೈನು ಮೂಜಿ ಸಾದಿ ಅಲ್ಪ ಕೂಡುಂಡು ಬಳಸನೆ ಇಲ್ಲ ಮೇ ಉಂಡುನ ಇಲ್ಲ ಆಡೆ ಕೊಣದು ಅಲ್ಪ ತಾರಾಯಿ ಪೂರ ನರಿಪುನ ಕ್ರಮ.
ಹಾಂ ಹ್ಮ್ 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 ಅವು ವಾ ರೀತಿ ವಾ ನಿಕ್ಕು ಬಡ್ದ ಆ ಕ್ರಮಕ್ಲೆ ಮನ್ಪ ಇದು ಅರ್ಥ ದಾದ ನಿಕ್ಲಿಕ್ಕೆ
ಅವನ ಆತನ ಮಿಠಾಯಿ ವೇಷ ಒಂದು ಕಲಂಜ ಕಟ್ಟದೆ ಆಯ್ತಾ.
ಹಾಂ ಹ್ಮ್
ಕೆಲವೊಂದು ಜನ ಈ ಪೋಪುನ ಸಂದರ್ಭ ಕೆಲವು ಆಯ್ತಾ ಜನ ಪಂಡ
ಹ್ಮ್ ಮೂಜಿ ಮಾರ್ಗದಲ್ಪ ಬಲಸನೆ ಮಾತ ದಪ್ಪುನೊಂದು ಪಂಡಾರ ಬುಡುಪುನೊಂದು ಅವು ದಾಯಗ ಬಡದು ಐತ ಅರ್ಥ ದಾದ?
ಒಂಜೆಂಚಿನ ಆತನ ಮಿಠಾಯಿ ಕಲಂಜ ಕಟ್ಟದಿತ್ತು ವೇಷ
ವೇಷ ಪಾರ್ದು ಒಂಜಾತ್ ಜಾಗೆಗೆ ಪೋಪೇರು ಒಂಜಾತ್ ಕಡೆ ತಿರುಗುವೇರು. ಹಾ
ಬೊಕ್ಕ ಕೆಲವರು ಪಂಡ ನರಮಾನ್ಯನ ಕಣ್ಣ ದೃಷ್ಟಿ ಪಾತೆರ್ನ ಅಂಚಿನ ಒಂಜಿ ಬುಕ್ಕೊಂಜಿನ ಈ ಎಂಚಿನ ಊರ್ದ ಮಾರಿ ನೂಪುಣ ಅಂಚಿನ ಉಂಡತೆ ಐಕ್ಲ ಐಕೋಸ್ಕರಲ ಅವು ಒಟ್ಟಿಗೆ
ಕಣ್ಣ ದೃಷ್ಟಿಯ ದಾದನ ಪಾತೆರನ ನಾಲಾಯಿ ಬೊಡಪುನು ಹ್ಮ್ ಹಾ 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 ಆಟಿಗಲಂಜೆ ಪೋಪುನ ಪೊರ್ತುಡು ಉಳಿತ್ನ ಮಾರಿ ಸೀಕನ ಮಾ ತನ್ನೊಟ್ಟಿಗೆ ಪತ್ತೊಂದು ಬರ್ಪೆ ಅವೇನು ಮಾತ ಬುಡ್ಪುನ ಅಂಚಿಂದ ಕ್ರಮ ಅದೇ.
ಬುಡ್ಪುನ
ಆ ಮುಗಿತಲ್ಲ ಇದು ಬರ ಬಾರಿ ಸಂಪ್ರದಾಯವಾದ ಎಂಚ ಸುರು ಮಲ್ಪಾರ ಅಂಚೆನ ನೇನು ಮುಗಿಪುನಲ್ಲ ಒಂದೊಂದು ಇತ್ತ ಮೇರ್ನಲ ವೇಷ ತಯಾರಾತ್ನತೆ ನನ್ನ ಇತ್ತ ಸೇವೆಗೆ ಪಿತಣ್ಣ ಬರ್ತು ನನ್ನ ದುಂಬದ ವಿಚಾರ ನಮ್ಮ ಅಲ್ಪನೆ ಪಾತಿರ್ಗ.
ಅಂಚನ ಅಂದ್ ಸೇವೆಗೆ ಬಿದರ್ದು ಅಲ್ಪ
ಇತ್ತೆ ಆಂಜೋಕುಲ ಅದು ಪಡ ನಿಕುಲ್ ಮಾತ ನೇಮದ ಕಲ್ಪದು ಕೊಂಜೋಕುಲ್ ದಾಲ ಈ ನೆಟ್ಟು ಓನ್ಲ ನೆಟ್ಟು ಭಾಗದ ನೇರ
ಪೊಂಜೋಕುಲ ಮಾದಿರ ಅನ್ಪುನ ಒಂಜಿ ನಮ್ಮ ಮಾದಿರ ಮಾದಿರ ಅಂಚ ಕೆಲವು ಸಲ ಒಂಜಿ ಗುತ್ತುದ ಇಲ್ಲದು ಉಂಟು.
ಅಂದು ಎಲ್ಲ ಕಾಟಿಗಲ ಮಾದಿರ ಪನ್ಪುನಲ್ಲ ಒಂಜಿ ವಿಷಯ ಅವು ಎಂಚ? ಹ್ಮ್
ಆ ಗುತ್ತದ ಇಲ್ಲಡ್ ಎಂಚ ಕಂಬಳದ ಕಂಬಳದ ಕೋರಿ ಅಂಡ ನೇಮ ಆಪುಂಡು ಅಲ್ಪ.
ಹ್ಮ್ ಹ್ಮ್
ಆ ನೇಮ ಆಯ್ನ ಮಾಂತ ನೇಮಲ ಆಪುಂಡು ಅಲ್ಪ ಸುಮಾರು ನೇಮ ಆಪುಂಡು.
ಹ್ಮ್
ಆ ನೇಮ ಪೂರ ಆಯಿನ ಬುಕ್ಕಲ್ಲ ಕಡೆಗೆ ಅಲ್ಪ ಒಂಜಿ ಮೂರಿ ದೈವಗಳು ಉಂಡು.
ಹ್ಮ್.
ಮೂರಿ ದೈವಗಳು ಮೇಡಮ್ ಅವು ದೈವನೇ.
ಹ್ಮ್.
ಮೂರಿ ದೈವಗಳು ಮೇಡಮ್ ಐನ ಮನ್ಪುಣ ಮಂದಿರ ಪೊಂಜನಕ್ಲೆ.
ಹಾ ಹಾ.
ಆ ಮೂರಿ ದೈವಗಳು ಅಂಚನೆ ನಮಕ್ ಬಾಕಿ ದೈವಗೆ ಇಂಚ ಎಣ್ಣೆ ಕೊರ್ಪುನು ಅಂಚನೆ ಈ ಮೂರಿ ದೈವಗಳು ಏರು ಮನ್ಪು ಆಯ್ನ ಮನ್ಪು ಬೇರೆ ಆ ಒಂಜಿ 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 ಪೊಂಜೋ ಉಂಡು.
ಹಾ. ಹಾ.
ಬಾಕಿ ಪೊಂಜೋಗಳ ಸೇರು ಬೇರೆ.
ಹಾ. ಹಾ.
ಆ ಒಂಜಿ ಪೊಂಜೋಗು ಅಕ್ಲು ಎಣ್ಣೆ ಕೊಡು.
ಹಾ.
ಎಣ್ಣೆಯನ್ನ ಅಲ್ಪದ ಯಜಮಾನಿ ಏರುಳ್ಳಿನ ಆ ಯಜಮಾನಿಯನ್ನ ಯಜಮಾನ್ತಿ ಅಥವಾ ಅಲ್ಪದ ಹಿರಿಯಲ್ದಿ ಆ ಇಲ್ಲಲ್ದ ಆರು ಎಣ್ಣೆ ಬುಳೆ ಕೊರಡು.
ಹಾ ಹಾ. ಹಾ ಹಾ. ಹಾ ಹಾ.
ಎಣ್ಣೆ ಬುಳೆ ಕೊರು ಬುಕ್ಕ ಐಕ್ ಸ್ವಲ್ಪ ವೇಸ್ಟ್ ಪೂರ ಕೊರ್ಪೇರು.
ಹಾ. ಹಾ. ಹ್ಮ್.
ಹೊಸ ಹೊಸ ವೇಸ್ಟ್ ಬೊಲ್ದು ಸುತ್ತ ಐತ ಐನ ಪೂರ ಕೊರೊಡಾಗ್ಲಿ.
ಬೊಲ್ದು ತುತ್ತೈತ ಕೊರ್ಪ. ಹ್ಮ್. ಹ್ಮ್.
ಐನ ಕೊರ್ನ ಬುಕ್ಕ ಮೆಕ್ಲು ಬೇತೆ ಮೀದು ಐನ ಸುತ್ತಾಯ್ತ ಅದು ಪಿರ ಐಕೊಂಜಿ ಐತವೇ ಮೂರಿ ದೈವಗಳ ಒಂಜಿ ಸಂಧಿ ಉಂಡು.
ಹ್ಮ್. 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 ಐಕ್ಲೊಂಜಿ ಸ ಐತವೇ ಸಂಧಿ ಉಂಡಾ?
ಐಕ್ ಸಂಧಿ ಉಂಡು, ಆ ಸಂಧಿ ಉಂಡು.
ಹಾ.
ಆ ಸಂಧಿ ಪಂಡದು ದರ್ಶನ ಬರಂಡು ಈ ಪೊಂಜೋಗುಲೆಗ್ ದರ್ಶನ ಉಂಡು.
ಹ್ಮ್. ಹಾ.
ಆ ದರ್ಶನ ಆದ್ ಅಲ್ಪ ಒಂದು ಅಲ್ಪ ಹೀಗೆ ಅಲ್ಪದ ಏರು ಹಿರಿಯರು ಪಂಡೊನ್ಪೆರ್ ಮಾಪು ಪಂಡದು ಅವು ಆಯನ ದುಃಖ ಒಂದು ಮಾದಿರ ಆ ಒಂಜಿ ತುಯರತೆ ಅವು ಆಯನ ದುಃಖ ಮಾದಿರ ಅಂತ ಐಕ್ ತುಂಬ ಮೂರಿ ದೈವಗಳೇ ಯಾವುದು ಅಂಚ.
ಹಾ. ಹ್ಮ್. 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 ಹಾ ಹಾ. ಹ್ಮ್ ಹ್ಮ್. ಅದೇ ಒಂದು ವಿಶೇಷ ಸಂಪ್ರದಾಯ.
ಆ ಮೂರಿ ದೈವಗಳಂಡ ಅಲ್ಪ ಕೆಲವು ದಿಗ್ಲು ಕೆಲವು ಭೂತಸ್ಥಾನಡು ಆ ಮೂರಿ ದೈವಗಳನ್ನ ಆ ಮೂರಿ ಉಂಟದು.
ಹ್ಮ್.
ಮೂರಿ ದಂಡ ಗೊತ್ತಾಣದೆ ಕೆಲವು ಮೂರಿ ದಂಡ ಮಣ್ಣು ದೈವ ಮೂರಿ.
ಹ್ಮ್. ಮಣ್ಣದ.
ಹಾಂ, ಅವು ಮೂರಿ ಕೆಲವು ದಿಗ್ಲು ಒರ್ಂಬ ದಿನ ಕೆಲವು ಏಳು ಐನು ಮೂರಿ ಅಂಚ.
ಹ್ಮ್. ಹ್ಮ್ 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 ಹ್ಮ್.
ಅವು ಅರ್ಥಾತ್ ದೇವಿನ ಒಂಜಿ ಅಂಶ ಅಂಶ ಹಾಂ ಪಾಲು ಪಡೆಪೆರ್ ಅಂಚ.
ಅಂಶ ಅಂದ್ ಪನ್ಪುನ ನೆಟ್ ಪೊನ್ನುಲ್ಲ ಐಟ್ ಪಾಲ್ ಪಡೆಪೆರ್ ಅದೇ.
ಮಾಂತ ಇತ್ತ ಮುಲ್ಪ ಮೂಜಿ ದಿಗಡು ಅಂಚಿನ ಆ ಮೂರಿ ದೈವಗಳು ರಡ್ಡೆ ದಿಗಡು ಆಪುಂಡು.
ಹ್ಮ್. ಬೋಲ್ ಮಾತ.
ಒಂಜಿ ಚೆಂ ಒಂಜಿ ಪಣಜ ಚಂಬರಗಾಣ ತಾಯ ದೈವದ ಶೇಣಿ ಜಾಗೆಡ್ ಬೊಕೊಂಜಿ ಶಾಂತ ಪದವು ಪನ್ಪುನ ಕೊರಗದಾನಿನ ಒಂಜಿ ಉಂಡದೆ ಶಾಂತ ಪದವು ಉತ್ತರ ಆದಿ ಸ್ಥಳ ಅಂಡ ಐತ ರಡ್ಡನೇ ಸ್ಥಾನ ಕಂತು ಎಂಕ್ಲ ಶಾಂತ ಪದವು ಎಂಕ್ಲ ಸಂಧಿರೆ ಅಂಚ ಪನೊಡು.
ಚಂಬರಗ ಹಾ. ಹ್ಮ್. ಹಾ. ಹ್ಮ್. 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 ಹ್ಮ್ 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 ಹ್ಮ್.
ಆದಿ ಕುತ್ತರ್ ಅಂತ್ಯ ಶಾಂತ ಪದವು ಆ ಶಾಂತ ಪದವು ಮುಲ್ಪ ಕೈತಲ್ ಪಡ್ಯಾಣದ ಅಲ್ಪ ಆ ಶಾಂತ ಪದವುಡ್ಲ ಈ ಮೂರಿ ದೈವಗಳೇ ಉಂಟು.
ಹ್ಮ್. ಶಾಂತ ಪದ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಕಳಂಜೆ ಬರ್ತೇನೆ.
ಹಾಂ.
ಇಂಚ ಸೇವೆ ಮನ್ಪುಣೆ.
ಹಾಂ, ಸೇವೆ ಮಾಡ್ಕೊಳ್ಳಿ.
ಕಳಂಜೆ ಕಳಂಜೆ ನಾ ಕಳಂಜೆ ಎನ್ನ ಮಾಗೆ ನಾ ಕಳಂಜೆ ಮಾಯಂದರ ಸುಮಗೆ ಕಳಂಜೆ ಪತ್ತ ಕಾಲಾಂಡೆ ಪತ್ತ ಕಾಲಾಂಡೆ ಪರಂಜ ಪತ್ತಾಜಿ ಬ್ರಾಡೆ ಕಳಂಜೆ ನಾಡ ವ್ಯವಹಾರೆ ಕಳಂಜೆ ಮೀನಾ ಮಕ್ಕವಳೆ ಕಳಂಜೆ ಕೃಷಿ ಮೀಸಾಂಡೆ ಕಳಂಜೆ ಬಾವೇರಿ ಬಂಜಾಂಡೆ ಕೃಷಿ ಮೀಸಾಂಡೆ ಕಳಂಜ ಬಾವೇರಿ ಬಂಜಾಂಡೆ ಕಳಂಜೆ ಕೇಸರಿ ಗಡ್ಡಾಂಡೆ ಕಳಂಜ ಬರ್ಮೆ ಕಾಲಾಂಡೆ ಕಳಂಜ ಚಂದ್ರ ಬಾಂಧೋಂಡೆ ಕಲಂಜೆ ತಾನು ತಿರುಗೋಡೆ ಕಲಂಜೆ ಆಟಿನು ಪದಿನ ಕಲಂಜೆ ಮಂಗಲಂದಾಲೆ ಕಲಂಜೆ ಸೋನಾನು ಪದಿನ ಕಲಂಜೆ ಮಾಮಿನಂದಾಲ ಯೋಡಿ ಕೋಡಿ ಕಲಡೋ ಕಲಂಜ ಮಾರಿ ಕಲತ್ತಾನೆ ಕಲಂಜ ಯೋಡಿ ಕಲಡೋ ಕಲಂಜ ಮಾರಿ ಕಲೆ ಓಲ ಮಾರಿಗೆ ಮೀರಿ ಕಲಂಜ ಕಾವಂಜಿ ದೋಡಾನೆ ಕಲಂಜ ಪತ್ತೈ ತೋಟಗೋ ಪೊತ್ತೆ ಕಲಂಜೆ ಪತ್ತಾಂಜಿ ಕೊಟ್ಟ ಪಾಲೆ ಕೊಂತೆ ಪತ್ತೈ ತೋಟಗು ಪೊತ್ತೆ ಕಲಂಜೆ ಪತ್ತಾಂಜಿ ಪಾಲೆ ಕೊಂತೆ ಕಲಂಜೆ ಪತ್ತಾಂಜಿ ಕೊಟ್ಟ ಮಾಲೆ ಕಲಂಜೆ ಪತ್ತಾಂಜಿ ಕೊಳ್ತಿರಿಟೆ ಕಲಂಜೆ ಮುಕ್ಕುಟ ಸಿರಿಬಲಿಟೆ ಕಲಂಜೆ ಮಾರಿ ಕಲೆತ್ತೇನೆ ಮುಕ್ಕುಟ ಸಿರಿಬಲಿಟೆ ಕಲಂಜೆ ಮಾರಿ ಕಲೆಪ್ಪೇನೆ ಕಲಂಜೆ ಗುತ್ತಂಡ ಕಲಂಜ ನಾಯಿದ ಗುತ್ತ ಉಂಡಾಡ ಪುಣ್ಯಡು ಬಾವಾಡೆ ಕಲಂಜ ಪಂಚದ ಗುತ್ತ ಉಂಡಾಂಡ ಪೇರುಡು ಬಾವಾಡೆ ಕಲಂಜ ನರಮನೆ ಕೈ ಕಂಜಿ ಗುತ್ತ ಉಂಡಾಂಡ ಸಮುದ್ರ ಬಾವಾಡೆ ಕಲಂಜ ನರಮನೆ ಗುತ್ತ ಉಂಡಾಂಡ ಮಾಯುಡು ಕಾಟೋಳ ಕಲಂಜ ನರಮನೆ ಗುತ್ತ ಉಂಡಾಂಡ ಮಾಯುಡು ಕಾಟೋಳ ಕಲಂಜ ಉಡೈ ಬಾಕ್ಲಿಡೆ ಕಲಂಜ ಗುತ್ತು ಪಾಡೋಳ ಕಲಂಜ ಬಂಡೆ ಬಕ್ಲಿಡೆ ಕಲಂಜ ಗುತ್ತು ಪಾಡೋಳ ಕಲಂಜ ಉಡೈ ಬಾಕ್ಲಿಡೆ ಕಲಂಜ ಮಾರಿಕಲೆ.
ಈ ಸುತ್ತು ಕತ್ತಲ ಮಂಟಪ ರಾಜ ಕಡಮ ರಾಜ ಕಟ್ಟುಬಾರಾಲ ಕಾಂಜ ಅನ್ನರೆ ಕಲಂಜನ ಸೇವೆ ಅಂಡಿ ತಾರಾಯಿ ಬುಕ್ಕ ಸಾಂತಂಟ ಜೋಲಿ ಪಳತ್ತರ ಜೋಲಿ ಬೊಕ್ಕ ತಟ್ಟೆ ಬುಕ್ಕ ಅಗ್ಗಿಯರಂತೆ ಬಚ್ಚಿರ.
ತೆನ್ಕಾಯಿ ರಾಜ್ಯ ಕೇರಳಡ್ ಐಟ್ಲ ಕಾಸರಗೋಡು ಜಿಲ್ಲೆಡ್ ಆಟಿ ಕಳಂಜನ ಕ್ರಮ ಎಂಚಂದ್ ನಿಕ್ಲೆಗ್ ಈ ವಿಡಿಯೋ ಮೂಲಕ ತೆರಿದು ಪುಂದೆನ್ನುವೆ. ಅಂಚನೆ ಈ ವಿಡಿಯೋ ಇಷ್ಟ ಆಂಡ ನಿಕ್ಲೆ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಡ್ಚಿ. ನಾನು ಒಂಜಿ ಪೊಸ ಒಂಜಿ ವಿಡಿಯೋ ದೊಟ್ಟುಗು ನಿಕ್ಲ ದುಂಬು ಬರ್ಪೆ. ಅಡೆ ಮುಟ್ಟ ಈ ವಿಡಿಯೋ ತೂಯಿನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.